ಕೋವಿಡ್ ಆಗಿತ್ತು, ಇದೀಗ ಒಂದು ಹೊಸ ವೈರಸ್ ಕೂಡ ಚೀನಾದಲ್ಲಿ ಕಾಣಿಸ್ಕೊಳ್ತಾ ಇದೆ. ಕೋವಿಡನ್ನೇ ತಡ್ಕೊಳ್ಳೋಕ್ಕಾಗಲಿಲ್ಲ, ಕೋವಿಡ್ ಸಾಲದು ಅಂತ ಇನ್ನೂ ಒಂದು ಹೊಸ ವೈರಸ್ ಬಂದರೆ ಏನು ಗತಿ ಅಂತ ಹೇಳಿ ಜನ ಒಂದು ಕಡೆ ಟೆನ್ಷನ್ ಆಗಿದ್ದಾರೆ. ಇನ್ನೊಂದು ಕಡೆ ಚೀನಾ ಯಾವತ್ತೂ ಸತ್ಯನ ಹೇಳಲ್ಲ. ಯಾವುದೇ ತನ್ನ ಒಂದು ಕೋವಿಡ್ ವಿಚಾರದಲ್ಲೇ ಆ ಸತ್ಯವನ್ನು ಇವತ್ತಿಗೂ ಅವ್ರು ಒಪ್ಕೊಳ್ಳೋಕ್ಕೆ ತಯಾರೇ ಇಲ್ಲ. ಚೀನಾದಿಂದ ಇದು ಬಂತು ಅಂತ ಒಪ್ಕೊಳ್ಳೋದಕ್ಕೂ ಅವ್ರು ರೆಡಿಯಾಗಿಲ್ಲ. ಇದೀಗ ಚೀನಾದಲ್ಲಿನ ಈ ವೈರಸ್ನ ಕರಾಳತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ರವಿ ಗಣಿಗ ಮಾತಾಡಿದ್ದಾರೆ. ಇಲ್ಲೊಂದು ಕಡೆ human metapneumovirus ಅಂತ ಹೇಳಿ ಇದೊಂದು ಏಕಾಏಕಿ ಅಲ್ಲಿ ಸ್ಫೋಟವಾಗಿರೋದು. ನಾಲ್ಕು ದಿನಗಳ ಹಿಂದೆ ಚೀನಾ ಪ್ರವಾಸಕ್ಕೆ ಹೋಗಿದ್ದರು ರವಿ ಗಣಿಗ. ಚೀನಾದಲ್ಲಿ ಶೇಕಡ ಎಂಬತ್ತರಷ್ಟು ಜನ ಆಲ್ರೆಡಿ ಮಾಸ್ಕನ್ನು ಹಾಕೊಂಡು ಓಡಾಡ್ತಾ ಇದ್ದಾರೆ. ಚೀನಾದಲ್ಲಿ ಮತ್ತೆ ಹೊಸ ವೈರಸ್ ಪತ್ತೆಯಾಗಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಮಕ್ಕಳಿಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಟೆಸ್ಟ್ ಮಾಡಿಸ್ತಾ ಇದ್ದಾರಲ್ಲ ಆಲ್ರೆಡಿ ಅಂತ ಹೇಳಿ ರವಿ ಗಣಿಗ ಮಾತಾಡಿದ್ದಾರೆ. ಚೀನಾಗೆ ನಾವು ಹೋಗಿದ್ದೆ, ಕಣ್ಣಾರೆ ಕಂಡೆ, ಅಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ಜನ ಆಲ್ರೆಡಿ ಮಾಸ್ಕ್ಗಳನ್ನು ಹಾಕೊಂಡು ಓಡಾಡ್ತಾ ಇದ್ದಾರೆ. ಅಲ್ಲಿ ಮಕ್ಕಳಿಗೆ ಆಲ್ರೆಡಿ ಟೆಸ್ಟ್ ಕೂಡ ಮಾಡಿಸ್ತಾ ಇದ್ದಾರೆ. ಯಾವುದೋ ವೈರಸ್ ಅಥವಾ ಕೋವಿಡ್ ರೀತಿಯ ವೈರಸ್ ಬಂದಿರಬಹುದು, ಹಾಗಾಗಿ ಮುಂಜಾಗ್ರತೆ ಕ್ರಮಕ್ಕೋಸ್ಕರವಾಗಿ ಮಾಸ್ಕ್ ಹಾಕೊಳ್ಳಿ ಅಂತ ಹೇಳಿದ್ದಾರೆ ಅಂತ ಕಾಣ್ತಾ ಇದೆ ಅಂತ ಶಾಸಕ ಮಾತಾಡಿದ್ದಾರೆ. ಹಾಂಗ್ಕಾಂಗ್ ಏರ್ಪೋರ್ಟ್ನಲ್ಲಿಯೂ ಕೂಡ ಮಾಸ್ಕನ್ನು ಹಾಕೊಂಡಿದ್ರು ಜನ. ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಯಾನಿಟೈಸರ್ ಇಡಲಾಗಿದೆ ಅಂತ ಹೇಳಿ ಶಾಸಕ ರವಿ ಗಣಿಗ ಮಾತಾಡಿದ್ದಾರೆ.
ಚೀನಾ ಪರಿಸ್ಥಿತಿ ಏನು ಸರ್?
ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, ಏಯ್ಟಿ ಪರ್ಸೆಂಟ್ ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಹಾಗಂತ ಕಡ್ಡಾಯ ಅಂತಲ್ಲ, ಅವರು ಆರೋಗ್ಯ ದೃಷ್ಟಿಯಿಂದನೂ ಹಾಕೊಂಡಿರ್ಬೋದು. ಬಟ್ ಎಲ್ಲ ಕಡೆ ಸ್ಯಾನಿಟೈಸರ್ ಇಟ್ಟಿದ್ದಾರೆ, ಮಾಸ್ಕು ಹಾಕೊಂಡಿದ್ದಾರೆ, ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ ಎಲ್ಲ ಶಾಪು ಮಾಲ್ಗಳಲ್ಲೆಲ್ಲ. ಅವ್ರ ಜಾಗೃತಿ ಇರ್ಬೋದು ಅಂತ ಅನ್ಸ್ಕೊಳ್ಳುತ್ತೆ ನನಗೇನು.
ಏನು ವೈರಸ್, ಹೊಸ ವೈರಸ್ ಸರ್ ಅದು?
ಹೊಸ ವೈರಸ್ ಬಂದಿದೆ ಅಂತಾರೆ, ಬಟ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತಾ ಇಲ್ಲ. ಬಟ್ ಎಲ್ಲರೂ ಮಾಸ್ಕ್ ಏಯ್ಟಿ ಪರ್ಸೆಂಟ್ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂದ ಹಿಡಿದು ಎಲ್ಲದರಲ್ಲೂ ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಚೆಕ್ ಮಾಡ್ತಾ ಇದ್ದಾರೆ, ಸಣ್ಣ ಮಕ್ಕಳು ಚೆಕ್ ಮಾಡ್ತಾ ಇದ್ದಾರೆ. ಇದ್ರನ್ನ ಟೆಂಪ್ರೇಚರ್ನ ನೀವು ಏರ್ಪೋರ್ಟ್ ಇಳಿದ ತಕ್ಷಣ ಸಣ್ಣ ಮಕ್ಳುಗಳನ್ನ ಚೆಕ್ ಮಾಡ್ತಾ ಇದ್ದಾರೆ, ದೊಡ್ಡವ್ರದ್ದೇನಿಲ್ಲ. ಬಟ್ ಅವ್ರ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ.
ಸರ್, ಅನುಮಾನ ಇದೆ ಸರ್, ಮತ್ತೆ ಕೋವಿಡ್ ಬಂದಿದೆ. ಚೀನಾ ಪರಿಸ್ಥಿತಿ ಏನು ಸರ್?
ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದಾರೆ, ಏಯ್ಟಿ ಪರ್ಸೆಂಟ್ ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಹಾಗಂತ ಕಡ್ಡಾಯ ಅಂತಲ್ಲ, ಅವರು ಆರೋಗ್ಯ ದೃಷ್ಟಿಯಿಂದನೂ ಹಾಕೊಂಡಿರ್ಬೋದು. ಬಟ್.
ಅನೇಕ ವಿಡಿಯೋಗಳು ಆಲ್ರೆಡಿ ಹರಿದಾಡೋದಕ್ಕೆ ಶುರು ಮಾಡಿದೆ. ಆನ್ಲೈನ್ನಲ್ಲಿ ಈ ಒಂದಷ್ಟು ವಿಡಿಯೋಗಳು ಓಡಾಡ್ತಾ ಇವೆ. ಚೀನಾ ಆಸ್ಪತ್ರೆಯಲ್ಲಿ ಜನಸಂದಣಿ ಜಾಸ್ತಿ ಆಗ್ತಾ ಇದೆ. H M P V, influenza A, mycoplasma pneumonia ಮತ್ತು covid ನೈನ್ಟೀನ್ ಸೇರಿದಂತೆ ಅನೇಕ ವೈರಸ್ಗಳು ಅಲ್ಲಿ ಹರಡ್ತಾ ಇವೆ ಅಂತ ಹೇಳ್ತಾ ಇದ್ದಾರೆ. ಚೀನಾ ಸಂಪೂರ್ಣ ಎಚ್ಚರಿಕೆ ಕ್ರಮದಲ್ಲಿ ಸದ್ಯಕ್ಕಿದೆ ಅಂತ ಸುದ್ದಿ ಕೂಡ ಹರಡ್ತಾ ಇದೆ. ಇದೀಗ ತುಂಬ ಅಲರ್ಟ್ ಆಗಿ ಚೀನಾ ಇದನ್ನು ಅಬ್ಸರ್ವ್ ಮಾಡ್ತಾ ಇದೆ ಅಂತೇಳಿ. ಆದಾಗ್ಯೂ ಈ ವೈರಸ್ ಬಗ್ಗೆ ಇನ್ನೂ ಸರಿಯಾಗಿ ಮಾಹಿತಿಯನ್ನು ಚೀನಾ ತಿಳಿಸ್ತಾ ಇಲ್ಲ ಅಥವಾ ಚೀನಾಗೆ ಸರಿಯಾಗಿ ಗೊತ್ತಿಲ್ಲ ಅಂತ. ಒಂದಾ ಅವ್ರಿಗೆ ಮಾಹಿತಿ ಗೊತ್ತಿರೋ ತಿಳಿಸ್ಬೇಕು, ಅಥವಾ ಅವ್ರಿಗೆ ಮಾಹಿತಿ ಗೊತ್ತಿದ್ದು ಕೂಡ ಮುಚ್ಚಿಡ್ತಾನೋ ಇರಬಹುದು. ಕೋವಿಡ್ ಬಗ್ಗೆನೂ ಅದೇ ಥರ ಮಾಡಿದ್ದು ಚೀನಾ. ಆಸ್ಪತ್ರೆಗಳು, ಸ್ಮಶಾನಗಳು ಸಂಪೂರ್ಣವಾಗಿ ಭರ್ತಿ ಆಗ್ತಾ ಇವೆ ಅಂತ ಹೇಳಲಾಗ್ತಾ ಇದೆ. ಆಸ್ಪತ್ರೆಗಳೊಂದು ಕಡೆ ಫುಲ್ ಆಗ್ತಾ ಇದೆ, ಸ್ಮಶಾನಗಳು ಕೂಡ ಸಂಪೂರ್ಣವಾಗಿ ಭರ್ತಿ ಆಗ್ತಿದೆ ಅಂತ ಹೇಳಲಾಗ್ತಾ ಇದೆ. ನ್ಯೂಮೋನಿಯಾ ಮತ್ತು ಬಿಳಿ ಶ್ವಾಸಕೋಶದ ಈ ಥರದೊಂದು ಪ್ರಕರಣ ಅಂತೆ ಅಲ್ಲಿ.
ವೈಟ್ ಲಂಗ್ಸ್ ಅಂತ ಏನೋ ಕರೀಬಹುದು ಅಂತ ಕಾಣುತ್ತೆ ಅದನ್ನು. ಸೊ ಈ ಪ್ರಕರಣಗಳಿಂದಾಗಿ ಮಕ್ಕಳ ಆಸ್ಪತ್ರೆಗಳು, ಚಿಲ್ಡ್ರನ್ಸ್ ಕ್ಲಿನಿಕ್ ಚಿಲ್ಡ್ರನ್ಸ್ ಕ್ಲಿನಿಕ್ ಇದೆಯಲ್ಲ, ಮಕ್ಕಳ ಆಸ್ಪತ್ರೆಗಳು ಇವೆಲ್ಲವೂ ಕೂಡ ರೋಗಿಗಳಿಂದ ತುಂಬಿ ತುಳುಕ್ತಾ ಇವೆ ಅಂತೇಳಿ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಒಂದು ಆತಂಕದ ವಿಚಾರ ಇದು. ಚೀನಾದಲ್ಲಿ ಯಾವ್ಯಾವುದೋ ಹೊಸ ಹೊಸ ವೈರಸ್ಗಳು ಕಾಣಿಸ್ಕೊಳ್ತಾ ಇವೆ ಅಂಥೇಳಿ ಗೊತ್ತಿಲ್ಲ. ಈ ಒಂದು ವೈರಸ್ ಎಷ್ಟರ ಮಟ್ಟಿಗೆ ಅಪಾಯಕಾರಿ, ಎಲ್ಲರೂ ಕೂಡ ಮುಂಜಾಗ್ರತೆ ಕ್ರಮ ವಹಿಸಬೇಕಾಗತ್ತಾ, ಚೀನಾಗೆ ಹೋಗುವಂಥ ವಿಮಾನಗಳು, ಚೀನಾಯಿಂದ ಬರ್ತಕ್ಕಂಥ ವಿಮಾನಗಳು ಅಥವಾ ಪ್ರಯಾಣಿಕರ ಮೇಲೆ ನಿಗಾ ಇಡಬೇಕಾಗತ್ತಾ, ಒಂದು ಟೆಸ್ಟ್ ನಡೆಯಬೇಕಾಗತ್ತಾ, ಕ್ವಾರಂಟೈನಲ್ಲಿ ಇಡಬೇಕಾಗತ್ತಾ ಅಲ್ಲಿಂದ ಬಂದಂಥವ್ರನ್ನ, ಈ ಥರದ್ದೆಲ್ಲ ವಿಚಾರಗಳು ಕೂಡ ಇಲ್ಲಿ ಸದ್ಯಕ್ಕೆ ಚರ್ಚೆಯಲ್ಲಿವೆ.